ಹೂವು ಲಾರಿ ಹಾಕಿದ್ದು ಫಸ್ಟು ಹೆಂಗಿತ್ತು ಹಂಗೆ.
ನಾನು ಮೊಬೈಲಲ್ಲಿ ಸೌಂಡ್ ಸೈಲೆಂಟ್ ಮಾಡಿ ಕಳಿಸ್ತೀನಿ, ತೊಂದರೆ ಇಲ್ಲ.
ತೆಗೀನಾ?
ಅದು ಹಾರ ಎರಡು ತೆಗೀರಿ ಸರ್.
ಒಂದಿಷ್ಟು ಫೋಟೋ ತೆಗಿ. ಸ್ನೇಹಿತರೆ, ಈ ತುಮಕೂರು ಜಿಲ್ಲಾ ತುಮಕೂರು ತಾಲೂಕಿನಲ್ಲಿರ್ತಕ್ಕಂಥ ಪೆಮ್ಮನಹಳ್ಳಿಗೆ ಬಂದಿದ್ದೀವಿ. ಪೆಮ್ಮನಹಳ್ಳಿಯಲ್ಲಿ ಕೂಡ ಒಂದು ವೀರಗಲ್ಲಿನಲ್ಲಿರ್ತಕ್ಕಂಥ ಕುಮಾರರಾಮ ಇದ್ದಾನೆ. ನೀವು ನೋಡ್ತಾ ಇರ್ಬೋದು, ವೀರಗಲ್ಲ ಮುಖಾಂತರ ಇವತ್ತೇನು ಆರಾಧನೆ ಬರ್ತಾ ಇದ್ದಾನೆ. ಕುಮಾರರಾಮನ ಶಿಲ್ಪ, ಉಕ್ಕು ಶಿಲ್ಪ ಇದೆ. ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಾಣ ಆಗಿತ್ತು ಅನ್ನೋದಕ್ಕೆ ಬಹು ಸಾಕ್ಷಿಯಾಗಿ ಈ ಶಿಲ್ಪ ನಮಗೆ ಕಣ್ಮುಂದೆ ಕಂಡು ಬರುತ್ತೆ. ಇದುವರೆಗೂ ನಾವು ಬೈಚನಹಳ್ಳಿಯಲ್ಲಿ ನೋಡಿರ್ತಕ್ಕಂಥದ್ದು ಇಲ್ಲಿಯ ವಿಗ್ರಹಕ್ಕೂ ಅಲ್ಲಿ ಅತ್ಯಂತ ವೈಭವಯುತವಾಗಿರ್ತಕ್ಕಂಥ ಕುಮಾರರಾಮ, ಇಲ್ಲಿ ಸಾಮಾನ್ಯ ಒಂದು ಕಲ್ಲಿನಲ್ಲಿ ಕೆತ್ತಿರ್ತಕ್ಕಂಥ ಕುಮಾರರಾಮ ನೋಡ್ಬೋದು. ಇಲ್ಲಿ ವಿಶೇಷವಾಗಿ ಛತ್ರಿಯನ್ನು ಹಿಡಿದಿರ್ತಕ್ಕಂಥ ಸೇವಕ ನೋಡ್ತಾ ಇದೀವಿ. ಹಾಗೆ ಬೊಲ್ಲ ಕುದುರೆ ಮೇಲೆ ಕೂತಿರ್ತಕ್ಕಂಥ ವೀರ ಕುಮಾರರಾಮ. ಇಲ್ಲೂ ಕೂಡ ಬರ್ಚಿಯನ್ನು ಹಿಡ್ಕೊಂಡಿರೋದ್ರಿಂದ ಸಾಕಷ್ಟು ತುಮಕೂರು ಭಾಗದಲ್ಲಿರ್ತಕ್ಕಂಥ ಎಲ್ಲ ಕುಮಾರರಾಮನ ವಿಗ್ರಹಗಳಲ್ಲಿ ಬರ್ಚಿ ಸಮೇತನಾಗಿ ಕುಮಾರರಾಮ ನಮಗೆ ಕಂಡು ಬರ್ತಾನೆ. ಇನ್ನೊಂದು ವಿಶೇಷ, ಈಗ ನಾವು ಬೈಚನಹಳ್ಳಿ ಮತ್ತು ದೊಡ್ಡಪಾಲನಹಳ್ಳಿಯಲ್ಲಿ ಕಂಡು ಬಂದಂತೆ ಅಲ್ಲೆಲ್ಲ ಕೂಡ ಬಿಲ್ಲು ಬಾಣಗಳನ್ನು ಹಿಡ್ಕೊಂಡಿದ್ದು, ಬರ್ಚಿ ಹಿಡ್ಕೊಂಡಿದ್ದು ನೋಡ್ತೀವಿ. ಯಾವಾಗ ಇಲ್ಲಿ ಒಂದಿಷ್ಟು ಸಾಕ್ಷಿಯಾಗಿ ಇಲ್ಲೊಂದು ಬೊಲ್ಲ ಕುದುರೆ ಕಾಲ್ ಕೆಳಗೆ ಒಂದು ರುಂಡ ಕಾಣ್ತಾ ಇದೆ. ಈ ಒಂದು ರುಂಡ ಅಂದ್ರೆ ನಮಗೆ ಮುಸ್ಲಿಂ ಸೈನಿಕನ ರುಂಡ ತರ ಕಾಣ್ತಾ ಇದೆ. ನಾವು ಕೂಡ ದಕ್ಷಿಣ ಭಾರತದಲ್ಲಿ ಕಂಡು ಬಂದಿರತಕ್ಕಂಥ ಕೆಲವೇ ಒಂದು ವಿಗ್ರಹಗಳಲ್ಲಿ ಮುಸ್ಲಿಂ ಸೈನಿಕನ ರುಂಡದ ಮೇಲೆ ಬೊಲ್ಲ ಕುದುರೆ ಮೆಟ್ಟಿ ನಿಂತಿದ್ದು ಅಂದಿನ ಮತಾಂತರ ದಾಳಿಯನ್ನ ಎದುರಿಸಿರ್ತಕ್ಕಂಥ ಕೀರ್ತಿ ಕುಮಾರರಾಮನಿಗೆ ಸಲ್ಲುತ್ತೆ. ಈ ಪೆಮ್ಮನಹಳ್ಳಿಯಲ್ಲೂ ಕೂಡ ಕುಮಾರರಾಮನ ಒಂದು ಆರಾಧನೆ ಕೂಡ ಬಹು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಈ ಗುಡಿಯ ಪೂಜಾರಿಗಳು ಕೂಡ ನಾಯಕ ಸಮುದಾಯದವರಾಗಿರೋದ್ರಿಂದ ಇನ್ನೂ ಕೂಡ ಹೆಚ್ಚಿನದಾಗಿ ತಮ್ಮ ಹಿರಿಯರನ್ನ, ತಮ್ಮ ಪೂರ್ವಿಕರನ್ನ ಆರಾಧನೆ ಮಾಡ್ಕೊಂಡು ಬರ್ತಕ್ಕಂಥ ಪರಂಪರೆ ಇಂದು ಕೂಡ ಬೆಳ್ಕೊಂಡು ಬಂದಿದೆ. ಹಾಗೆ ಇದಕ್ಕೂ ಮುಂಚೆ ನಾವು ಬ್ಯಾತದಲ್ಲಿ ತೋರಿಸಿದ್ವಿ, ಅಲ್ಲಿರೋದು ಉತ್ಸವ ಮೂರ್ತಿ, ಇಲ್ಲಿ ಮೂಲ ಮೂರ್ತಿ ಇರೋದ್ರಿಂದ ಪೆಮ್ಮನಹಳ್ಳಿಯಲ್ಲಿ ಸಾಕಷ್ಟು ವಿಜೃಂಭಣೆಯಿಂದ ಜಾತ್ರೆ ಆಚರಣೆಗಳು ಇಂದು ಕೂಡ ನಡ್ಕೊಂಡು ಬರ್ತಾ ಇದೆ. ಹಾಗೆ ಈ ಒಂದು ಸ್ಥಳೀಯರ ಹೇಳಿದ್ರ ಪ್ರಕಾರ ಇಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾ ಇದೆ. ನಾವೆಲ್ಲ ಹೊರಗಡೆ ಎಲ್ಲ ನೋಡಿದ್ವಿ, ಶಿಲೆಗಳೆಲ್ಲ ಬಂದಿದ್ದಾವೆ, ಈಗೆಲ್ಲ ಕೆತ್ತನೆಗಳು ಪ್ರಾರಂಭ ಆಗಿದೆ. ಇದರಿಂದ ಮುಖಾಂತರ ಕುಮಾರರಾಮ ಇನ್ನಷ್ಟು ಏನು ಆಚರಣೆಗಳು ಈ ಊರಲ್ಲಿ ಇರೋದ್ರಿಂದ ಒಂದು ದೊಡ್ಡ ಸಮುದಾಯ ಭವನ ಇದೆ. ನಿಜವಾಗ್ಲೂ ಕೂಡ ಒಂದು ನಮಗಂತೂ ಹೆಮ್ಮೆ ಅನಿಸ್ತಾ ಇದೆ. ಕುಮಾರರಾಮ ಅಂತ ಪರಾಕ್ರಮಿಯ ಪರವಾಗಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದೀವಿ, ಅವರ ಇತಿಹಾಸವನ್ನು ತಿಳಿಸ್ಕೊಡ್ತಾ ಇದೀವಿ ಅಂದ್ರೆ ನಿಜ ಕೂಡ ನಮಗೂ ಕೂಡ ಧನ್ಯತಾ ಭಾವ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಎಷ್ಟೊಂದು ಸುಂದರ ಆಗಿರ್ತಕ್ಕಂಥ ಶಿಲ್ಪವನ್ನು ನೀವು ಗಮನಿಸಬಹುದು. ಸ್ನೇಹಿತರೆ, ಈ ಒಂದು ಪೆಮ್ಮಳ್ಳಿಯಲ್ಲಿರ್ತಕ್ಕಂಥ ಕುಮಾರರಾಮ ದೇವಸ್ಥಾನದ ಒಳಗಡೆನೆ ಇನ್ನೊಂದು ಉಪಶಿಲ್ಪ ಇದೆ. ನೀವು ನೋಡ್ತಿರ್ಬೋದು, ಒಬ್ಬ ವೀರ ಒಂದು ಕೈಯನ್ನ ಎತ್ತಿ ಇನ್ನೊಂದು ಕೈಯನ್ನ ತೊಡೆ ಮೇಲೆ ಇಟ್ಕೊಂಡು ಕೂತಿರ್ತಕ್ಕಂಥ ಶಿಲ್ಪ. ಒಂದು ದೊಡ್ಡದಾದ ಜಡೆಯನ್ನು ಕಾಣ್ತಾ ಇದೀವಿ, ಕೋರೆ ಮೀಸೆ ಇದೆ, ಒಂದು ಅಚ್ಚುಕಟ್ಟಾಗಿರ್ತಕ್ಕಂಥ ದೇಹದ ದಾರ್ಢ್ಯವನ್ನು ಹೊಂದಿರತಕ್ಕಂಥ ವೀರ ಇಲ್ಲಿ ಒಂದು ಕೆಳಗಡೆ ಒಂದು ಕಲ್ಲಿನ ಮೇಲೆ ಪೀಠದ ಮೇಲೆ ಕೂತ್ಕೊಂಡಿದ್ದಿದೆ.
ಪೀಠ ಪೀಠ ಪೀಠ.
ಋಷಿ ಮುನಿಗಳು ಯಾವ ರೀತಿ ಅದು ಕೈಯಲ್ಲಿ ಇಟ್ಕೊಂಡಿರ್ತಾರಲ್ಲ ಆ ದಂಡದ ರೀತಿ ಇದ್ದು ಈ ಒಂದು ವಿಚಿತ್ರ ಅಂದ್ರೆ ಒಂದು ರೀತಿ ವಿಶೇಷವಾಗಿ ಕಾಣ್ತಾ ಇದೆ. ದೇಹ ಭಾಗ ಸೊಂಟದವರೆಗೂ ದೇಹ ಭಾಗ ಒಂದ್ ಸೈಡ್ ಇದ್ರೆ ಆತ ಕೂತ್ಕೊಂಡಿರ್ತಕ್ಕಂಥ ಎರಡು ಕಾಲುಗಳು ಉಲ್ಟಾ ಇರೋದ್ರಿಂದ ಬಹಳ ವಿಶೇಷವಾಗಿ ಕಂಡುಬರ್ತಕ್ಕಂಥ ಶಿಲ್ಪ. ಇದನ್ನ ಸಂಶೋಧಕರು ಕೂಡ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹಂಚ್ಕೋಬೇಕು. ಯಾಕಂದ್ರೆ ನಮಗೂ ಕೂಡ ಸ್ಥಳೀಯರು ಕುಮಾರರಾಮ ಅಂತ ಹೇಳ್ತಿದ್ದಾರೆ, ಆದ್ರೆ ಇತಿಹಾಸಕಾರರು ಈ ತರದ ಶಿಲ್ಪಗಳನ್ನ ಯಾವ ರೀತಿ ಹೆಸರಿಸ್ತಾರೆ ಅಂತ. ಹಾಗೆ ಇಲ್ಲೆರಡು ರುಂಡಗಳನ್ನ ನೋಡ್ಬೋದು. ಸ್ಥಳೀಯರು ಇವರೆಲ್ಲ ಕುಮಾರರಾಮನ ಗೆಳೆಯರು ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಕೂಡ ಈ ಒಂದು ಪೆಮ್ಮಳ್ಳಿಯಲ್ಲಿ ವಿಶೇಷ.
ನಮ್ಮ ಸಂಪಾದನೆ ಪೂಜಾರಿ ಇವರೆಲ್ಲ ಸಂಪಾದನೆ ಪೂಜಾರರೆಲ್ಲ ಬಂದಿದ್ದಾರೆ. ಮೂರ್ತಪುರ.